ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು ನಂದಾದೀಪ.
ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ನಿನದು ಪ್ರೀತಿ ಹಂಚಿರುವ.
ನೀನೆ ಭವ್ಯ ಅಗ್ನಿಯೋ, ನೀನೆ ತೇಜವಾಯು.
ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ Appu sir birthday special ಇರ್ತೈತಿ. ನಾ ಹೊಂಟೇನಿ ಬೆಂಗಳೂರ್ಕ ರೈಲ್ವೆದಾಗ. ಹುಬ್ಳಿ ಟ್ರೈನಿಂದ ಯಶವಂತಪುರ ಟ್ರೈನಿಗೆ ಹೊಂಟೇವು ಜನ್ರಲ್ದಾಗ. ನಾವಂತೂ ಯಾವಾಗಲೂ ಜನ್ರಲ್ದಾಗ ಇರ್ತೀವಿ, ಮುಂದೆ ಯಾವತ್ತೂ ಹೋಗಂಗೂ ಇಲ್ಲ. ಎಲ್ಲರೂ ನಮ್ಮ ಜೋಡ ಅವರು ಬೆಂಗ್ಳೂರಿಗೆ ಬರತ್ತಿದ್ರು Appu sir birthday ಸಮಾಧಿ ಕಡೆ. ನಮ್ಮ ಜೋಡ ಅವರು ಟ್ರಾವೆಲ್ ಮಾಡತ್ತಿದ್ರು. ಜಂಕ್ಷನ್ ಬಂದ್ಗೂಡೆ ಪಟಾಪಟ ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಬ್ಯಾರೆದು ಹಾಕೊಂಡ ನಾ ಹೊಂಟ್ನಿ ಮತ್ತೆ ಮುಂದಕ್ಕೆ. ಬೆಳಗ್ಗೆ ಟೈಮ ಮುಂಜಾನೆ 6 ಐತಿ. ಇಷ್ಟೊತ್ತಿಗೆ ತೆಗೆದಿರಲ್ಲ ಏನ ಅಷ್ಟು ಇದನ್ನ ವಿಡಿಯೋನು ಚಲೋ ಬರಲ್ಲ. ಅದಕ್ಕೆ ಫಸ್ಟ್ ISKCON ಟೆಂಪಲ್ಗೆ ಹೋಗ್ತೀನಿ, ಆಮೇಲೆ ಅತ್ತಾಗಿಂದ ಅತ್ತಾಗ ಕಂಠೀರವ ಸ್ಟುಡಿಯೋಕ್ಕೆ ಹೋಗೋದು. ISKCON temple view ಭಾರಿ ಕಾಣ್ತೈತಿ. ಅದು ಮೆಟ್ರೋದಾಗ ಅದು ಹೋಗುವ ಹೊತ್ನ್ಯಾಗ ನೋಡಿದ್ರೆ ಭಾರಿ ಅಂದ್ರೆ ಭಾರಿ ಕಾಣ್ತೈತಿ. ಸೆಂಟ್ರ್ ಸಿಟಿ ಒಳಗೆ ಮಸ್ತ್ ಐತಿ, ಮಸ್ತ್ ಕಟ್ಟಿದಾರು. ಒಳಗೆ ಹೋಗ್ಬೇಕಂತಂದ್ವಿ, ಆದ್ರೆ 6:20ಕ್ಕೆ ಬಂದೇನಿ ಒಳಗೆ ಹೋಗ್ಬೇಕಂತೇಳಿ ISKCON ಟೆಂಪಲ್ದಾಗ. ಆದ್ರೆ 7ರ ಮುಂದೆ ಒಳಗೆ ಬಿಡ್ತಾರತ್ತ, ಮತ್ತು ಅದ್ರ ಸಂಬಂಧ ನಿಂತೇನೆ ಕಾಯ್ಕೋತ. 7:15ಕ್ಕೆ ಬಂದ ಬಾಗ್ಲ ತೆಗೆದ್ರು, ಒಳಗೆ ಹೋರಿ ದರ್ಶನಕ್ಕೆ ಅಂತೇಳಿ. ನಾ ಅನ್ಕೊಂಡಿರ್ಲಿಲ್ಲ ಹಿಂಗೆಲ್ಲ ಚೆಕಿಂಗ್ ಮಾಡ್ತಾರು ಅಂದ್ರೆ ಒಳಗೆ ಬಿಡ್ತಾರು, ಟೋಕನ್ ಕೊಡ್ತಾರು, ಅಲ್ಲಿ ಬ್ಯಾಗ್ ಇಟ್ಕೋತಾರು ಅಂತೇಳಿ ಅನ್ಕೊಂಡಿರ್ಲಿಲ್ಲ. ಬರೀ ಸುಮ್ಮನೆ ನಮಸ್ಕಾರ ಅಷ್ಟೇ ಮಾಡಿ ಬರ್ತೈತೆ ಅಂತೇಳಿ ನಾ ತಿಳ್ಕೊಂಡಿದ್ನಿ. ಆದ್ರೆ ಅಲ್ಲಿ ಬ್ಯಾಗ್ ಇಟ್ಟ ಒಂದು ಟೋಕನ್ ಕೊಟ್ಟ ಸಹಿ ಮಾಡಿಸ್ಕೊಂಡ ಫೋನ್ ನಂಬರ್ ಬರ್ಸ್ಕೊಂಡ ಕಳಿಸಿದ್ರು. ನೋಡಾಕ ಗಾರ್ಡನ್ದಾಗ ಕಟ್ಟಡ ಅಂತೂ ಭಾರಿ ಕಾಣ್ತೈತಿ. ಇದ್ರಾಗ ಏನೈತೆ ಅಂದ್ರೆ ರಾಧಾಕೃಷ್ಣ ಅವ್ರದ್ದು ಮೂರ್ತಿ ಐತಿ, ಮೂರು ಥರ ಅದಾವು. ಭಾಳ ಚಂದ ಐತಿ ಅದ ಒಳಗೆ ನೋಡಾಕ. ಹೊರಗಿಂದ ವ್ಯೂನು ಅನಾಹುತ ಕಾಣ್ತೈತಿ ಮುಂಜಾನೆ ಅದು. ಏನ್ ನೋಡ್ರಿ ISKCON temple, ಬರ್ರಿ ಒಳಗೆ ಹೋಗೋಣ ಯಾವ ಥರ ಐತಿ. ನಾನು ಫಸ್ಟ್ ಟೈಮ್ ಬಂದನಿ, ಏನೈತನೋ ಗೊತ್ತಿಲ್ಲ, ಬರ್ರಿ ನೋಡೋಣ ಏನೇನೈತಿ ಏನೇನಿಲ್ಲ. ನನಗಂತೂ ಇಲ್ಲಿ ಪೂಜೆ ಮತ್ತು ಭಜನ ಅದನ್ನ ಡೋರ್ ಓಪನ್ ಮಾಡೋದು ಭಾಳ ಇಷ್ಟ ಅನಿಸಿತು.
ನಾನು ಎಲ್ಲ ದೇವಸ್ಥಾನ ಕಡೆ ಹೋಗಿದ್ನಿ, ಭೇಟಿ ಕೊಟ್ಟಿದ್ನಿ ಮತ್ತು ನಮಸ್ಕಾರ ಮಾಡಿದ್ನಿ. ಆದ್ರೆ ಇಲ್ಲಿ ಎಷ್ಟು ಚಂದ ಭಜನಾ ಮಾಡೋದು, ಪೂಜೆ ಮಾಡೋದು, ಎಲ್ಲರೂ ಕೈ ಎತ್ತಿ ಅದೊಂಥರ ಭಕ್ತಿ ಥರ ಡ್ಯಾನ್ಸ್ ಮಾಡೋದು ಭಾರಿ ಅಂದ್ರೆ ಭಾರಿ ಇತ್ತು. ಭಜನೆ ಮಾಡ್ಕೋತ ಹಾಡ್ಕೋತ ಎಷ್ಟು ಚಂದ ಮಾಡ್ತಾರೆ ಎಲ್ಲರೂ, ಕೈ ಎತ್ತದು ಭಾರಿ ಇತ್ತು. ಅದನ್ನ ವಿಡಿಯೋ ಮಾಡೋಕತ್ತಾನಿ, ಆದ್ರೆ ಅಲ್ಲಿ ವಿಡಿಯೋ ಮಾಡಿದ್ರೆ ಫೋನ್ ಕಸ್ಕೋತ್ನಿ, ವಿಡಿಯೋ ಅಲೌಡ್ ಇಲ್ಲ ಅಂತ ಅನ್ನತ್ತಿದ್ರು. ಅದಕ್ಕೆ ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ ಇದ್ರಾಗ. ಇಲ್ಲಿ ದಿನಾಲು ಅನ್ನ ಪ್ರಸಾದ ಇರ್ತೈತತ್ತ. ಮುಂಜಾನೆ ಪ್ರಸಾದ ಅಟ್ಟ ಕೊಡ್ತಾರ ಒಂದು ಸಣ್ಣ ಬೌಲ್ದಾಗ. ಆಮೇಲೆ 11:30ಯಿಂದ ಮುಂಜಾನೆ ಊಟ ಇರ್ತೈತತ್ತ. ನೀವು ಯಾರೇ ಬರೋದಿದ್ರೆ ಟೈಮಿಗೆ ಪ್ರಕಾರ ಬರ್ರಿ. ನಾನು ಒಂದು ಸ್ವಲ್ಪ ಪ್ರಸಾದ ಕೊಟ್ಟಿದ್ದರು, ಅದನ್ನ ತಿನ್ಕೋತ ಕೂತಿದ್ನಿ. ಆಮೇಲೆ ಅವ್ರನ್ನ ಕೇಳಿದ್ನಿ, ಇನ್ನೊಂದು ಸಲ ಹಾಕ್ತೀನಿ ಅಂತೇಳಿ. ಇಲ್ಲ, ನೀ ಎಷ್ಟು ಬೇಕಾದ ಸಲ ಬಾ, ನಿನಗೇನು ಅನ್ನಲ್ಲ, ಹೊಟ್ಟೆ ತುಂಬ ಉಂಡು ಹೋತಂದ್ರು. ನನಗೆ ಭಾಳ ಇಷ್ಟ ಅನ್ಸಿತ್ತು ಆ ಮಾತು. ಆಮೇಲೆ ನಾವು ಹೋಗಿದ್ದ ಮಹಾಲಕ್ಷ್ಮೀಪುರಂ ಅದಾಗಿರುವಂಥ ವೀರಾಂಜನೇಯ ದೇವಸ್ಥಾನಕ್ಕೆ. ದೊಡ್ಡ ಹನುಮಪ್ಪ ಇತ್ತು, ಪಾದರಕ್ಷೆ ಅದು ಭಾಳ ಚಂದ ಕಟ್ಟಿದಾರು. ಹನುಮಂತನು ದೊಡ್ಡ ಪ್ರಮಾಣದಾಗ ಐತಿ, ನೋಡಾಕನು ಭಾಳ ಚಂದ ಕಾಣಿಸ್ತೈತಿ ಅದು ದೂರಿಂತ್ರ. ಮಹಾಲಕ್ಷ್ಮಿ ಗುಡಿನೂ ಭಾಳ ಚಂದ ಕಟ್ಟಿದಾರ ಅಲ್ಲಿ, ನೋಡಾಕ ಅದು ಚಂದ ಐತಿ. ಕಲ್ಲಿನ ವಿಗ್ರಹ ಭಾಳ ಚಂದ ಐತಿ, ದೂರಿಂತ್ರ ಅದು ಚಂದ ಕಾಣಿಸ್ತೈತಿ. ಈಗ ನಾವು ನೋಡ್ತಾ ಇರೋದು, ಅವ್ರ ಬಗ್ಗೆ ಹೇಗೆ ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಅಷ್ಟು ಅಳು ಬರುತ್ತೆ. ಯಾಕಂದರೆ ಅವ್ರು ಮಾಡಿದ ಈ ಕೈಗೆ ಮಾಡಿದ್ದು ಈ ಕೈಗೆ ಗೊತ್ತಾಗ್ತಾ ಇರಲಿಲ್ಲ ಅಂತೆ. ಆದರೆ ಈಗಿನ ಜನ ಎಷ್ಟು ಹೇಳ್ಕೊಂಡು ನಾ ಮಾಡಿ ನೋಡು, ನಾ ಮಾಡಿ ನೋಡು ಅಂತಾರೆ. ಇದನ್ನೆಲ್ಲ ನೋಡಿದರೆ ಅವರು ದೇವರಂತಲೇ ಹೇಳ್ಬೋದು, ಬೇರೆ ಮಾತಿಲ್ಲ. ಅವ್ರು ಇದ್ದಾಗ ನೋಡಬೇಕು ನೋಡಬೇಕು ಅಂತ ಭಾಳ ಆಸೆ ಇತ್ತು. ಆದರೆ ಏನು ಮಾಡೋದು, ನನ್ನ ಹಣೆ ಬರಹ ಸರಿ ಇರಲಿಲ್ಲ. ಆದರೆ ಇಂಥ ಸ್ಥಿತಿಯಲ್ಲಿ ನೋಡ್ಬೇಕಾಗಿ ಆಗಿ ಬಂದಿದೆ.
ಏನೇ ಆಗಲಿ, ಅವ್ರು ಮಾಡಿರೋ ಕೆಲಸಗಳು ಇನ್ನೂ ಅಜರಾಮರವಾಗಿವೆ. ಮತ್ತು ಅವರು ಮಾಡುವ ಸಹಾಯ, ರಕ್ತದಾನ ಆಗಿರಲಿ, ಯಾವುದೇ ಅಂಗಾಂಗಗಳ ದಾನ ಮಾಡಿದರು ಎಷ್ಟು ಹೆಸರೈತಿ. ಇನ್ನೂ ಹೆಸರು ದೊಡ್ಡ ಮಟ್ಟಕ್ಕೆ ಹೋಗಲಿ. ಇದನ್ನು ಜಾಸ್ತಿ ಜನ ಮರಿಬಾರ್ದು. ಯಾಕಂದ್ರೆ ಕನ್ನಡಕ್ಕೆ ಸಿಕ್ಕಂಥ ಇವರ ಕರ್ನಾಟಕ ರತ್ನ ಐತಿ, ರತ್ನ ಅದಾರು ನಮ್ಮ ನಿಮ್ಮೆಲ್ಲರ ಅಪ್ಪು. ಎಷ್ಟು ಹೇಳಿದ್ರು ಕಡಿಮೆನ. ಆ ಊರಿನ ಪ್ರಮುಖರಿದ್ದರು ಏನು ಗಣ್ಯರಿದ್ದರು ರಾಜಕಾರಣಿ ಇದ್ದರು ನನಗೂ ಗೊತ್ತಿಲ್ಲ. ಆದ್ರೆ ದೊಡ್ಡ ಕೇಕ್ ತಂದು ಅದನ್ನ ಕಟ್ ಮಾಡಿಸಿ ಸೆಲೆಬ್ರೇಷನ್ ಮಾಡಿಸಿ ಅವ್ರ ಹೆಸರಲ್ಲಿ ಎಲ್ಲ ಜೈಕಾರ ಹಾಕತ್ತಿದ್ರು. ಅಲ್ಲಿ ಒಬ್ರು ಅಭಿಮಾನಿ ಟ್ಯಾಟೂ ಹಾಕತ್ತಿದ್ರು, ಅವರಿಗೆ ಫ್ರೀದಿಂದ ಹಾಕತ್ತಿದ್ರು. ಅಪ್ಪು ಬಾಸ್ ಬರ್ತಡೇ ಇರೋ ಸಂಬಂಧ ಫಸ್ಟ್ ನೀವು ಅದಿರಿ, ನೀವು ಹಾಕ್ಸ್ಕೋರಿ ಅಂತೇಳಿ ಹೇಳತ್ತಿದ್ರು. ಅವರು ಅಷ್ಟು ನೋವಿದ್ರೂ ಸುಮ್ಮಿದ್ರು. ಯಾಕಂದ್ರೆ ಅಪ್ಪು ಅನ್ನೋ ಹೆಸರು ನನ್ನ ಎದೆ ಮ್ಯಾಗ ಐತೆ ಅನ್ನೋದು ಅವ್ರಿಗೂ ಒಂಥರ ಹೆಮ್ಮೆ ಏನೋ ನನಗೂ ಗೊತ್ತಿಲ್ಲ. ಆದ್ರೆ ಗ್ರೇಟ್ ಮತ್ತು ಅವರು ಅಷ್ಟೆಲ್ಲ ತ್ರಾಸಿದ್ರು ಸುಮ್ಮ ಕೂತಾರಂದ್ರೆ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ.